ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ Great India Electronics, Gajanana Circle, Chintamani. Call eight seven nine two four five double three one five.
ಮಧ್ಯರಾತ್ರಿಯಲ್ಲಿ ಜಳಪಳಿಸಿದ ಲಾಂಗು ಮತ್ತು ಮಚ್ಚು, ಐದು ಮಂದಿಯ ಮೇಲೆ ಲಾಂಗು ಮಚ್ಚುಗಳಿಂದ ಹಲ್ಲೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪರಪೇಟೆ ಗ್ರಾಮದಲ್ಲಿ ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಗುರುವಾರ ಮಧ್ಯರಾತ್ರಿಯಲ್ಲಿ ಲಾಂಗು ಮತ್ತು ಮಚ್ಚುಗಳು ಹಿಡಿದು ಬಂದ ಗುಂಪೊಂದು ಗ್ರಾಮದ ಐದು ಮಂದಿಯ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಹಲ್ಲೆಗೆ ಒಳಗಾದವರನ್ನು ಎಂ ಶಫಿ, ಅರ್ಬಾಜ್, ಜುನೇದ್ ಅಹ್ಮದ್, ಜಮೀಲ್ ಮತ್ತು ಅವರ ಮಗ ಅಖಿಲ್ ಅಹ್ಮದ್ ಎಂದು ಗುರುತಿಸಲಾಗಿದ್ದು, ಐದು ಜನರ ಮೇಲೆ ಹಲ್ಲೆ ಮಾಡಿದವರನ್ನು ಕಲಂದರ್ ಪಾಷಾ ಅಲಿಯಾಸ್ ಬಾಬು, ಸನ್ವೀರ್ ಶರೀಫ್, ಜಿಶಾನ್ ಶರೀಫ್, ಫಿರ್ದೋಸ್ ಶರೀಫ್ ಎಂದು ಗುರುತಿಸಲಾಗಿದೆ. ಎರಡು ಕುಟುಂಬಗಳ ನಡುವೆ ಹಳೆ ದ್ವೇಷದ ಹಿನ್ನೆಲೆ ನಡೆದಿರುವ ಕೃತ್ಯವಾಗಿದ್ದು, ಗಾಯಾಳುಗಳನ್ನು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿದ್ದು, ತೀವ್ರವಾಗಿ ಗಾಯಗೊಂಡ ಜುನೇದ್ ಮತ್ತು ಅರ್ಬಾಜ್ ರವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಎಂವಿಜೆ ಆಸ್ಪತ್ರೆಗೆ ರವಾನಿಸಲಾಗಿದೆ. ಚಿಂತಾಮಣಿ ಗ್ರಾಮಾಂತರ ಠಾಣೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಮುಂದುವರೆದಿದೆ.
ಸರ್, ನಾನು ಉಪ್ಪರ್ಪೇಟೆ, ನನ್ನ ಹೆಸರು ಜುನೇದ್, ನಾನು ಉಪ್ಪರ್ಪೇಟೆ ನಿವಾಸಿ. ನಾವು ನಮ್ಮ ತಂದೆಯವರು ಸೈಯದ್ ಜಮೀಲ್ ಅವ್ರ ಮನೆ ಹತ್ರ ಹೋಗ್ತಾ ಇದ್ವಿ. ಅಲ್ಲಿ ಸೈಯದ್ ಸನ್ವೀದ್ ಸನ್ವೀರ್ ಶರೀಫ್ ಅಂತ ನಿಂತ್ಕೊಂಡಿದ್ನು. ಅವ್ನು ಬಂದ್ಬಿಟ್ಟು ಮಾತಾಡ್ತಾ ಇದ್ನು. ಅವರು ಹಳ್ಳಿಯ ಜೀಶಾನ್ ಶರೀಫ್ ಅಂತ ಇದ್ದಾನೆ, ಅವ್ನು ಬಂದ್ಬಿಟ್ಟು ನಮ್ಮ ಮೇಲೆ ಮಾತಾಡ್ತಾ ಇದ್ನು. ಮಾತ್ ಮಾತ್ ಮಾತಾಡ್ ಮಾತ್ ಮಾತ್ ಅಲ್ಲೇ ಅವ್ರು ಮೂವತ್ ನಲ್ವತ್ತು ಜನ ಕರ್ಕೊಂಡ್ ಬಂದ್ಬಿಟ್ಟು ನಮ್ಮ ಮೇಲೆ ಮಚ್ಚುಗಳು ಎತ್ಕೊಂಡು, ನೋಡಿ ಸರ್ ಈ ತರ ಹೊಡೆದಿದೆ ನಮ್ಗೆ, ಈ ತರ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅವರು. ಅವನ್ ಕಲಂದರ್ ಶರೀಫ್ ಅವನು ಮಗನು ಸನ್ನಿ ಶರೀಫು ಮತ್ತೆ ಅವನ ಹಳ್ಳಿಯ ಅವ್ರ ಜೊತೆ ಬೆಂಗಳೂರಿಂದ ಒಂದ್ ಮೂವತ್ತು ಜನ ಕರ್ಕೊಂಡ್ ಬಂದ್ಬಿಟ್ಟು ನಮ್ಮ ತಂದೆ ಹೊಡಿಯಕ್ ಬಂದಿದ್ದಕ್ಕೆ ನನ್ನ ಕೈ ಅಡ್ಡ ಕೊಟ್ಟಿದ್ದಕ್ಕೆ ನನ್ ಬಿದ್ದಿದೆ ಇಲ್ಲಿ, ಮತ್ತೆ ನಮ್ಮ ಅಣ್ಣಗೆ ಕಾಲ್ಗೆ ಎರಡು ಏಟ್ ಬಿದ್ದಿದೆ. ಇವ್ರು ಬೇರೆಯವರಿಂದ ಬಂದು ನಮ್ಗೆ ಈ ತರ ನಮ್ಗೆ ತೊಂದರೆ ಕೊಟ್ಟಿದ್ದಾರೆ ಸರ್. ಇದು ನಮ್ಗೆ ನ್ಯಾಯ ಆಗ್ಬೇಕು ಸರ್.
ಏನ್ ವಿಚಾರ ಬರ್ತಾರೆ?
ಏನ್ ವಿಚಾರ ಅಂದ್ರೆ, ನಮ್ಮ ತಮ್ಮ ಇದ್ದಾನೆ, ನಮ್ಮ ಚಿಕ್ಕಪ್ಪ ಮಗನು. ಅವ್ನ್ ಮೊನ್ನೆ ಇವಾಗ ಇವತ್ತು ಎಂಟು ಗಂಟೆಗೆ ಹಂಗೆ ಪೊಲೀಸ್ ಇದ್ರ ತರ ಟೀ ಸ್ಟಾಲ್ ಹತ್ರ ಕುತ್ಕೊಂಡಿದ್ರೆ ಅವ್ನ್ ಸನ್ನಿ ಶರೀಫ್ ಬಂದ್ಬಿಟ್ಟು ಹೊಡೆದಿದ್ದಾನೆ ಅವ್ನಿಗೆ. ಬಂದ್ಬಿಟ್ಟು ಹೊಡೆದ್ಬಿಟ್ಟು ಏನ್ ಚಿಕ್ಕ ಚಿಕ್ಕ ವಿಚಾರ ವಿಚಾರದಲ್ಲಿ ಹೊಡೆದ್ಬಿಟ್ಟು ಆ ಇವಾಗ ಬಂದ್ಬಿಟ್ಟು ಎಲ್ಲಾರು ಗ್ಯಾಂಗ್ ಕಟ್ಕೊಂಡು ಗುಂಪು ಕಟ್ಕೊಂಡು ನಮ್ಮ ಮನೆ ಹತ್ರ ಬಂದು ಮಸೀದಿ ಹತ್ರ ಎಲ್ಲ ಸೇರ್ಬಿಟ್ಟು ನಮ್ಮ ತಂದೆಗೂ ಮತ್ತೆ ನಮ್ಮ ಅಣ್ಣಗೆ ನಮ್ಮ ಫ್ಯಾಮಿಲಿಯವ್ರಿಗೆ ಎಲ್ಲಾರ್ಗು ಮಚ್ಚಿಗ್ಲು ಎತ್ಕೊಂಡು ಮೂವತ್ ನಲ್ವತ್ತು ಜನ ಸೇರ್ಬಿಟ್ಟು ನಮ್ಮನ್ನು ಹೊಡೆದಿದ್ದಾರೆ. ಬಟ್ ನನ್ಗೆ ಒಬ್ಬನಿಗೆ ನನಗೆ ಬಿದ್ದಿದೆ, ನಮ್ಮ ಅಣ್ಣಗೆ ಎರಡು ಕಾಲ್ಗೂ ಬಿದ್ದಿದೆ. ಅವರು ನಮ್ಮ ಮೇಲೆ ಜಾಸ್ತಿ ದೌರ್ಜನ್ಯ ಮಾಡಿದ್ದಾರೆ ಸರ್.
ಅವ್ರವ್ರ ಹೆಸರು ಯಾರ್ಯಾರು ಹೊಡೆದಿದ್ದಾರೆ ಅವ್ರ ಹೆಸರು?
ನಮ್ಮ ನಮ್ಮ ಅಣ್ಣ ಎಂ ಅರ್ಬಾಜ್ ಅಂತ ನಮ್ಮ ಅಪ್ಪಗೆ ಹೊಡಿಯಕ್ಕೆ ಹೋದ್ರು. ನಾನು ಅಡ್ಡ ಹಿಂಗ್ ಕೈ ಕೊಟ್ಟೆ. ಕೈ ಕೊಟ್ಟಿದ ತಕ್ಷಣನೇ ನನಗೆ ಏಟ್ ಇಲ್ಲಿ ಬಿತ್ತು, ಮತ್ತೆ ಇಲ್ಲಿ ನನ್ಗೆ ಜಾಸ್ತಿ ಇದು ಇದಾಗಿದೆ. ಡಾಕ್ಟರ್ ಹೇಳ್ತಾ ಇದ್ದಾರೆ ಎರಡು ನೂರು ಕಟ್ಟಾಗಿದೆ ಅಂತ. ಇವಾಗ ನಮಗೆ ಪೊಲೀಸರಿಂದ ರಕ್ಷಣೆ ಬೇಕು. ಅವ್ರಿಗೆ ನಾವು ಮಾಡಿದ್ದಕ್ಕೆ ಅವ್ರು ಕರ್ಕೊಂಡು ಬರ್ಬೇಕು. ನಮ್ಮ ಹತ್ರ ಸಾಕ್ಷಿಗಳೈತೆ. ಅವ್ರು ಜೀಸಾನ್ ಶರೀಫ್ ಅಂತ ಇದಾನಲ್ಲ, ಅವ್ನು ಯಾವಾಗ ಬಂದ್ರು ನಮ್ಮ ಮೇಲೆ ರೌಡಿಸಮ್ ಮಾಡ್ತಾನೆ. ಮತ್ತೆ ಈ ಊರಿಗೆ ಬಂದ್ಬಿಟ್ಟು ಎಲ್ಲಾರನು ಬೆದರಿಕೆ ಆಗ್ತಾನೆ. ಆ, ಆಚೆ ಕಡೆಯಿಂದ ಕರ್ಕೊಂಡ್ ಬಂದ್ಬಿಟ್ಟು ಬಂದ್ಬಿಟ್ಟು ಮೂವತ್ ನಲ್ವತ್ತು ಜನನ ನಮ್ಮ ಮೇಲೆ ಯಾವಾಗ ನೋಡಿದ್ರು ಅವ್ನು ದೌರ್ಜನ್ಯ ಮಾಡ್ತಾನೆ.
ಅವನ ಹೆಸರು ಜೀಶಾನ್ ಸರಿ.
ಜೀಶಾನ್ ಶರೀಫ್. ಜೀಶಾನ್ ಶರೀಫ್ ಅವರ ಹಳ್ಳಿಯ, ಮತ್ತೆ ಅವನ ಮಗನು ಸನ್ವಿ ಶರೀಫ್. ಇವ್ರ ಮೂರ್ ಜನದಿಂದ ನಮ್ಗೆ ತೊಂದರೆ ಆಗಿದೆ ಸರ್. ಹ್ಮ್.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಎಂ ಜುನೇದ್ ಅಂತ, ಉಪ್ಪರಪೇಟೆ ನಿವಾಸಿ ನಾನು. ಹಾಗೂ ನಮ್ಮ ತಂದೆ ಹೆಸರು ಎಂ ಶಫಿ ಅಂತ. ನಿನ್ನೆ ರಾತ್ರಿ ನಮ್ಮ ಮೇಲೆ ಅಪಾರ ಘಟನೆ ನಡೆದಿದೆ. ಏನೆಂದರೆ, ಕಲಂದರ್ ಶರೀಫ್ ಆದ ನಮ್ಮೂರು ನಿವಾಸಿ ಸನ್ವೀರ್ ಶರೀಫ್ ಮತ್ತು ಅವರ ಅಳಿಯ ಜೀಶಾನ್ ಶರೀಫ್. ಕಲಂದರ್ ಶರೀಫ್ ಯಾರಂದರೆ ಬಾಬು ಅಟ್ ಉರ್ಫ್ ಬಾಬು. ಅವರು ನಿನ್ನೆ ರಾತ್ರಿ ನಮ್ಮ ಮೇಲೆ ಗಲಾಟೆಗೆ ಬಂದು ರಾತ್ರಿ ಬೆಂಗಳೂರಿಂದ ಮೂವತ್ತಿಂದ ನಲವತ್ತು ಜನ ಕರ್ಕೊಂಬಂದು ನಮ್ಮ ಮೇಲೆ ಜಗಳಕ್ಕೆ ಮಾಡಿ ಅವರು ಎಲ್ಲರಿಗೂ ಗಾಂಜಾ ಕುಡಿಸ್ಬಿಟ್ಟು ಎಲ್ಲರೂ ಮಚ್ಚುಗಳು ಲಾಂಗ್ಗಳು ಎತ್ಕೊಂಡು ನಮ್ಮ ತಂದೆ ಮೇಲೆ, ನನ್ನ ಮೇಲೆ, ನಮ್ಮ ಅಣ್ಣ ಮೇಲೆ, ದೊಡ್ಡಣ್ಣ ಮೇಲೆ, ನಮ್ಮ ಚಿಕ್ಕಪ್ಪನ ಮಗನ ಮೇಲೆ ಎಲ್ಲರನ್ನ ಟಾರ್ಗೆಟ್ ಮಾಡಿ ಅವರು ನಮಗೆ ಅಲ್ಲಿ ಮಚ್ಚುಗಳಿಂದ ಲಾಂಗ್ಗಳಿಂದ ಹಲ್ಲೆ ಮಾಡಿದ್ದಾರೆ. ಜಾಸ್ತಿ ನನಗೆ ಏಟು ಬಿದ್ದಿರೋದು. ಅದರಲ್ಲಿ ನಮ್ಮ ಅಣ್ಣಗೆ ಎರಡು ತೊಡೆಗಳಿಗೆ ಏಟು ಬಿದ್ದಿದೆ. ಬಟ್ ನಮ್ಮ ಅಪ್ಪಗೆ ಏನಾಗಿಲ್ಲ. ನಮ್ಮ ಅಪ್ಪಗೆ ನಾನೇ ಸೆಂಟ್ರಾಗಿ ಹೋಗ್ಬಿಟ್ಟು ಕೈ ಕೊಟ್ಬಿಟ್ಟೆ. ನನ್ನ ಕೈಗೆ ಸಖತ್ತಾಗಿ ತಗುಲಿದೆ. ತಗುಲಿರೋದ್ರಿಂದ ನಮಗೆ ಎರಡು ವೇನು ಕಟ್ಟಾಗಿದೆ ಅಂತ ಡಾಕ್ಟರ್ಸ್ ಹೇಳ್ತಿದ್ದಾರೆ. ಇವಾಗ ಆರ್ಟ್ರಿ ಕಟ್ಟಾಗಿದೆ ಅಂತ ಹೇಳಿದ್ರು ಡಾಕ್ಟರು. ಹಾಗೆ ಇವಾಗ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತಾಯಿದ್ದೀನಿ ನಾನು. ಇವತ್ತು ದಿನಾಂಕ ಏನಂದರೆ ಮೂರು ತಾರೀಕು ಹತ್ತು ಹತ್ತು ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ನಾನು ಇವಾಗ ಎಮ್ ವಿ ಎಮ್ ವಿ ಜಿಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದೀನಿ. ನನ್ನ ನನ್ನ ಏನು ವಿನಂತಿ ಅಂದರೆ, ನಮ್ಮ ಚಿಂತಾಮಣಿಯ ಪೊಲೀಸ್ ಗ್ರಾಮ ಠಾಣೆ ಏನೈತೆ ಅವ್ರ ಮೇಲೆ ಕ್ರಮ ತೊಗೊಳ್ಬೇಕು, ಅವ್ರಿಗೆ ಚಿ ಅವ್ರಿಗೆ ಶಿಕ್ಷೆ ಕೊಡಬೇಕಂತ ನಮ್ಮ ವಿನವಿ ಮೆ ವಿನಂತಿ ಮಾಡ್ತಾಯಿದ್ದೀನಿ ಅಷ್ಟೇ ಹೊರ್ತು ನಮ್ಮ ಮೇಲೆ ಅವ್ರು ಜೀಶಾನ್ ಶರೀಫ್ ಆದ ಅವನು ಯಾವಾಗಲೂ ನೋಡಿದ್ರೆ ನಮ್ಮ ಫ್ಯಾಮ್ಲಿಯವ್ರನ್ನೇ ಟಾರ್ಗೆಟ್ ಮಾಡಿ ಅವರು ಎಲ್ಲರನ್ನ ರೌಡಿಸಮ್ ಮಾಡಿ, ಇವಾಗಲೂ ಅಷ್ಟೇ, ಈ ಕಾಲದಲ್ಲೂ ಅಷ್ಟೇ, ಅವರು ನ್ಯಾಯವಾಗಿ ಯಾರು ಮಾತಾಡ್ತಾರೋ ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ದಬ್ಬಾಳಿಕೆ ಮಾಡೋದು ಅವ್ರ ಹತ್ರ ಜಾಸ್ತಿ ಐತೆ. ಎಲ್ಲಿಂದನೋ ಬಂದುಬಿಟ್ಟು ಅವನು ನಮ್ಮ ಉಪ್ಪಾರಪೇಟೆಗೆ ಬಂದುಬಿಟ್ಟು ಬೆಂಗಳೂರವ್ರನ್ನ ರೌಡಿಸಮ್ಸ್ ಕರ್ಕೊಂಡ್ಬಂದು ರೌಡೀಸ್ನ ಕರ್ಕೊಂಬಂದು ನಮ್ಮ ಮೇಲೆ ಜಾಸ್ತಿ ದಬ್ಬಾಳಿಕೆ ಮಾಡಿದ್ದಾನೆ. ದಯವಿಟ್ಟು ನಾನು ಸರ್ಕಲಾದ ಶಿವರಾಜ್ ಸರ್ ಅವ್ರಿಗೆ ಮನವಿ ಮಾಡ್ತಾಯಿದ್ದೀನಿ, ಏನಂದರೆ ಅವ್ರ ಮೇಲೆ ತೀವ್ರವಾದ ಕ್ರಮ ಕ್ರಮ ತೊಗೊಳ್ಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕಂತ ನನ್ನ ವಿನಂತಿ. ಧನ್ಯವಾದಗಳು.